ಅರಣ್ಯ ಪ್ರದೇಶದಲ್ಲಿರುವ ಸೇರಿ ಭಿಕನಳ್ಳಿ ತಾಂಡಾಕ್ಕೆ ತಾಲೂಕಾಧಿಕಾರಿಗಳು ಭೇಟಿ, ತಾಂಡಾ ಸ್ಥಳಾಂತರಕ್ಕಾಗಿ ಅರಣ್ಯ ನಿವಾಸಿಗಳ ಅಭಿಪ್ರಾಯ ಸಂಗ್ರಹ. ಚಿಂಚೋಳಿ ತಾಲೂಕಿನ ಕುಂಚಾವರಂ ವನ್ಯಜೀವಿ ಧಾಮ ಮೀಸಲು ಅರಣ್ಯ ಪ್ರದೇಶದಲ್ಲಿ ಇರುವ ಸೇರಿ ಭಿಕನಳ್ಳಿ ತಾಂಡವನ್ನು ಸ್ಥಳಾಂತರ ಮಾಡುವ ಕುರಿತು ತಾಲೂಕು ಅಧಿಕಾರಿಗಳು ತಾಂಡಕ್ಕೆ ಭೇಟಿ ನೀಡಿ ಅರಣ್ಯ ನಿವಾಸಿಗಳ ಅಭಿಪ್ರಾಯ ಸಂಗ್ರಹಿಸಿದರು. ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿ, ತಾಲೂಕು ಪಂಚಾಯತ್ ಅಧಿಕಾರಿ ಶಂಕರ್ ರಾಠೋಡ್, ಕುಂಚಾವರಂ ವನ್ಯಜೀವಿ ಧಾಮ ವಲಯ ಅರಣ್ಯ ಅಧಿಕಾರಿ ಬಾಗಪ್ಪಗೌಡ, ಸಿದ್ದಾರೂಢ್, ಭಾನುಪ್ರತಾಪ್ ಸೇರಿದಂತೆ ಇತರರು ಅಭಿಪ್ರಾಯ ಸಂಗ್ರಹಿಸಿದರು ಎಂದು ಬುಧವಾರ ಸಂಜೆ ನಾಲ್ಕು ಮೂವತ್ತರ ಸುಮಾರಿಗೆ ಮಾಹಿತಿ ಲಭ್ಯವಾಗಿದೆ.
ಜಮೀನು ಒಳ್ಳೆ ಜಮೀನು ಅದಲ್ರಿ.
ಭೂಮಿ ಭಾರಿ ಅದ ಸರ್, ಅದಕ್ಕೆ. ಗುಡ್ಡ ಅದ ಸರ್, ಮತ್ತೆ ಈಗ ಹರ್ಕೊಂಡು ಹರ್ಕೊಂಡು ಫಲವತ್ತಾದ ಮಣ್ಣು ಬರೋದೇ ಅದು.
ಇದು ಹಾಂ ಸ್ವಲ್ಪ.
ಅವತ್ತು ಡಿ ಸಿ ಮೇಡಮ್ ಅವ್ರು ಬಂದಾಗ ಹುಡುಗರು ಓದಲ್ಕತ್ತಿದ್ದು ಇಲ್ಲೇ ನೋಡ್ರಿ, ಒಂಬತ್ತುವರೆ.
ಹೌದಾ?
ಯಾರು ನಿಮ್ದು?
ಸರಿ, ನಿಮ್ಮ ಕಾಕರ್ದೇನ?
ಆ್ಯಕ್ಚುಲಿ ಎಷ್ಟು ಲುಕ್ ಇಲ್ರಿ ನಮ್ಮ ಚಂದ್ರಪಳ್ಳಿ ಒಟ್ಟು.
ಏನಿಲ್ಲ, ನೀರೇ ಇದ್ದಿಲ್ಲ.
ಇದ್ರಾಗ ಏನು ಇರ್ತಾರೆ ಇದ್ರಾಗ?
ಅವ್ರು ಬಂದಾಗ ಮಾಡಿದ್ದೆ ನಾನು.
ಎಲ್ಲ ಕೆಲ್ಸಕ್ಕೆ ಹೋಗ್ಯಾರ ಸರ್, ಊರೇ ಸಾಕಾಗ್ಯದ, ಮತ್ತು ಮನೆ ತೊಗೊಂಡು.